ನನಗೆ ಇವತ್ತಿಲ್ಲಿ ನಿಂತು ಮಾತಾಡೋದಕ್ಕೆ ಖುಷಿ ಮತ್ತು ಸ್ವಲ್ಪ ಕೊಬ್ಬು ಎರಡೂ ಇದೆ. ಕೊಬ್ಬು, ಅಹಂಕಾರ ಯಾಕೆ ಅಂದರೆ, ಈ ಕೋಣೆಯಲ್ಲಿ ಸಭಾಂಗಣದಲ್ಲಿ ಹಾಕಿರುವ ಎಲ್ಲ ಫೋಟೋಗಳು ನೋಡಿದರೆ ಕವಿಗಳು, ಕನ್ನಡದ ದಿಗ್ಗಜ ಲೇಖಕರು, ಈ ನಾಡಿಗೆ ಮಾತು ಕೊಟ್ಟವರು, ಕಣ್ಣು ಕೊಟ್ಟವರು, ಅವರ ಕುಡಿಗಳಾಗಿ ನಾವು ಮುಂದುವರಿತಿದ್ದೀವಿ. ಅದಕ್ಕೋಸ್ಕರ ಸ್ವಲ್ಪ ಸೊಕ್ಕು ಬೇಕು ಅಂತ ಅನಿಸ್ತಿದೆ ನನಗೆ. ಪಾಸಿಟಿವ್ ಸೆನ್ಸಲ್ಲಿ ಸ್ವಲ್ಪ ಸೊಕ್ಕು ಬೇಕು. ಯಾಕಂದರೆ ನಿಮಗೆ ಗೊತ್ತಿದೆ, ಈ ಸುತ್ತಮುತ್ತ ಹಣದಿಂದ ಸೊಕ್ಕಿರುವ ಎಷ್ಟೊಂದು ಜನ ಇದ್ದಾರೆ. ಅವ್ರು ಯಾರ ಫೋಟೋನ ಯಾಕೆ ಹಾಕ್ಲಿಲ್ಲ? ನಾವು ಕೇಳ್ತೀವಿ, ಯಾಕೆ ಹಾಕ್ಲಿಲ್ಲ ಅವ್ರಿಗೆ? ಎಷ್ಟು ಮಸಲ್ ಪವರ್ ಇರೋ ಜನ ಇದ್ದಾರೆ, ಅವ್ರ ಫೋಟೋ ಒಳಗಡೆ ತಂದ ತಕ್ಷಣ ಜನ ಪ್ರೊಟೆಸ್ಟ್ ಮಾಡ್ತಾರೆ. ಆದ್ರೆ ಒಬ್ಬ ಲೇಖಕ, ದಿಗ್ಗಜ ಲೇಖಕ ಅಂತಂದ್ರೆ ಖುಷಿ ಪಡ್ತಾರೆ. ಅಂದರೆ ನಮ್ಮ ಸಮಾಜಕ್ಕೆ ಒಂದು ವಿವೇಕ ಇದೆ ಅಂತ ಅರ್ಥ ಆಯಿತು. ನೀವೆಷ್ಟೇ ಭುಜಬಲದ ಸೊಕ್ಕು, ಹಣಬಲದ ಸೊಕ್ಕು, ಇನ್ನೇನೋ ಇದ್ರೂ ಸಮಾಜ ಅದರ ವಿವೇಕ ಅದನ್ನ ಎಲ್ಲಿಡಬೇಕು ಅಲ್ಲಿ ಇಟ್ಟಿರ್ತಾರೆ. ಸೊ ಅದರ ಸಂಕೇತ, ಅದರ ಒಂದು ಮೆಟಫರಿಕ್ ಆಗಿ ಎಲ್ಲ ಲೇಖಕರು ಇಲ್ಲಿದ್ದಾರೆ. ನಮ್ಮ ಹಿರಿಯ ತಲೆಮಾರಿನ ಲೇಖಕರು 20ನೇ ಶತಮಾನದ ಕನ್ನಡದ ಸ್ಥಾನಮಾನವನ್ನು, ಕನ್ನಡದ ವಿವೇಕವನ್ನು ಅತ್ಯುನ್ನತ ಸ್ಥಿತಿಗೆ ಏರಿಸಿದವರು. ಇವರೆಲ್ಲ ಇಂಗ್ಲೀಷ್ನಲ್ಲಿ ಬರೆದಿದ್ರೆ ಒಬ್ಬೊಬ್ರಿಗೂ ನೊಬೆಲ್ ಪ್ರಶಸ್ತಿ ಬರ್ತಿತ್ತು, ಅನುಮಾನವೇ ಬೇಡ ಅದರಲ್ಲಿ. ಅವ್ರು ಕನ್ನಡದಲ್ಲಿ ಬರೆದ್ರು ಆ ಕಾರಣಕ್ಕೋಸ್ಕರ ಇಲ್ಲ, ಅದನ್ನು ಉಳಿದ್ರೆ ಎಲ್ಲರೂ ಕೂಡ ಬಹಳ ಸಶಕ್ತವಾದಂಥ ಬರಹಗಾರರು. ಸಂತ ದಿಗ್ಗಜ ಲೇಖಕರ ಒಂದು ಪರಂಪರೆಯ ಒಳಗಡೆ ಸೇರಿರೋ ನಾವು ಸ್ವಲ್ಪ ಅದನ್ನು ಒಂದು ಪ್ರೈಡ್, ಹೆಮ್ಮೆ ಅಂತ ಭಾವಿಸಿಯೇ ಮುಂದೆ ಸಾಗಬೇಕು. ಇನ್ನೊಂದು ಕಾರಣಕ್ಕೆ ನಾವು ಹೆಮ್ಮೆ ಪಡಬೇಕು. ಯಾಕಂದರೆ ಇವತ್ತೆಲ್ರಿಗೂ ಆಕರ್ಷಣೀಯ ವಿಚಾರಗಳು ಅಂದರೆ ಅಧಿಕಾರ, ಹಣ, ಸಂಪತ್ತು, ಅದರ ಸುತ್ತ ಇಡೀ ಜಗತ್ತು ಓಡುತ್ತೆ. ಯಾವುದಾದ್ರೂ ಬೇಡವಾದ್ದು ಅಂತ ಏನಾದರೂ ಇದ್ದರೆ, ಅಥವಾ ಯಾರೋ ಈ ಲೋಕಕ್ಕೆ ಬೇಡದೇ ಇರೋರು ಬಳಸುವ ಒಂದು ಸೋರ್ಸ್ ಅಥವಾ ಅದರಲ್ಲಿ ಅವ್ರು ಮುಳುಗ್ತಾರೆ ಅಂತಾದರೆ ಅದು ಕಟ್ಟ ಕಡೆಯದಾಗಿ ಸಾಹಿತ್ಯ ಆಗಿರ್ತದೆ. ಅದು ಕಾಲೇಜಲ್ಲಿ ಪಾಠ ಮಾಡುವ ಅಧ್ಯಾಪಕನಾಗಿ ವಿದ್ಯಾರ್ಥಿಗಳನ್ನು ನೋಡಿ ಹೇಳ್ತಿದ್ದೀನಿ, ಪಾಠ ಮಾಡುವ ಮೇಷ್ಟ್ರುಗಳನ್ನು ನೋಡಿ ಹೇಳ್ತಾ ಇದ್ದೀನಿ, ಮತ್ತು ನಮ್ಮ ಪೋಷಕರನ್ನು ನೋಡಿ ಹೇಳ್ತಾ ಇದ್ದೀನಿ, ನಮ್ಮ ಸರ್ಕಾರದ ನೀತಿಗಳನ್ನು ನೋಡಿ ಕೂಡ ಹೇಳ್ತಾ ಇದ್ದೀನಿ. ಅದು ಸುಮ್ಮನೆ ಇದೆ, ಅಯ್ಯೋ ಪಾಪ ಅನ್ನೋ ಥರ ಇರುವ ಒಂದು ಕ್ಷೇತ್ರ.
ಅದರಲ್ಲೂ ಸೋಷಿಯಲ್ ಮೀಡಿಯಾ ಬಂದ ಮೇಲೆ, ಇಂಟರ್ನೆಟ್ ಜಗತ್ತಿನಲ್ಲಿ ನಮ್ಮನ್ನು ಕನೆಕ್ಟ್ ಮಾಡೋಕ್ಕೆ ಶುರುವಾದ ಮೇಲೆ, ರೀಲ್ಸ್ ಪ್ರಪಂಚ ನಮ್ಮನ್ನೆಲ್ಲ ಸೆಳೆಯೋದಕ್ಕೆ ಶುರು ಮಾಡಿದ ಮೇಲೆ ಓದು ಅನ್ನೋದು ಏನಾಗಿದೆ ಅನ್ನೋದನ್ನು ನಾವೆಲ್ಲರೂ ಅನುಭವಿಸ್ತಾ ಇದ್ದೀವಿ. ನಮ್ಗೆ ಎಷ್ಟೇ ಓದಬೇಕು ಅನ್ನೋ ಆಸಕ್ತಿ ಇದ್ರೂ ಕೂಡ, ಉತ್ಸಾಹ ಇದ್ರೂ ಕೂಡ, ನಮ್ಮ ಕೈಯಲ್ಲಿ ಫೋನ್ ಇದ್ದರೆ ಬೇಕೋ ಬೇಡವೋ ಅದು 1 ತಾಸು, 2 ತಾಸು, 3 ತಾಸು ದಿನದಲ್ಲಿ ತಿಂದೇ ತಿನ್ನುತ್ತದ ಅದು. ನಾವಿಷ್ಟೆಲ್ಲ ಭಾಷಣ ಮಾಡಿದ್ರು ಕೂಡ ರಾತ್ರಿ ಇದ್ದಾಗ ಯಾವುದೋ ಒಂದು ಅರ್ಧ ಗಂಟೆ ನಮ್ಮನ್ನು ತಿಂದ್ಬಿಟ್ಟಿರ್ತದೆ ಅದು. ಅಷ್ಟರ ಮಟ್ಟಿಗೆ ಅದು ಅಟ್ರಾಕ್ಟ್ ಮಾಡ್ತಿದೆ. ಇನ್ನು ಪುಟಾಣಿ ಮಕ್ಕಳು ಅವರು ಸಹಜವಾಗಿ ಅದರ ಸುತ್ತ ಆಕರ್ಷಣೆಗೊಳ್ಳುವ ಕಾಲ. ಅಂದರೆ ಈ ಸಂದರ್ಭದಲ್ಲಿ ಓದು ಅನ್ನೋದು, ಸಾಹಿತ್ಯ ಅನ್ನೋದು ಏನಾಗುತ್ತೆ? ಸೊ ಒಂದು ಕಾಲಕ್ಕೆ ರೀಡಿಂಗ್ ಅನ್ನೋದು, ಓದುವ ಸಂಸ್ಕೃತಿ ಅನ್ನೋದು ಒಂದು ಸಮಾಜ ಅತ್ಯಂತ ಪ್ರಮುಖ ಎಂದು ಭಾವಿಸಿದ ಕಾಲ ಇದು. ಇವತ್ತು ಮಕ್ಕಳು ಪರೀಕ್ಷೆ ದೃಷ್ಟಿಯಿಂದ ಒಂದು 4 ವಾಕ್ಯಗಳನ್ನು ಓದ್ತಾರೆ ಅನ್ನೋದೇನಾದರೂ ಬಿಟ್ಟರೆ, ಅದನ್ನು ಒಂದು ಅರಿವಾಗಿ, ಅದನ್ನೊಂದು ವಿವೇಕವಾಗಿ, ಅದನ್ನೊಂದು ಜ್ಞಾನವಾಗಿ, ಅದನ್ನೊಂದು ಸಂಪತ್ತಾಗಿ, ಅದನ್ನು ನಮ್ಮ ವ್ಯಕ್ತಿತ್ವವನ್ನು ಮತ್ತು ಸಮಾಜದ ವ್ಯಕ್ತಿತ್ವವನ್ನು, ಒಂದು ದೇಶದ ವ್ಯಕ್ತಿತ್ವವನ್ನು ರೂಪಿಸುವ ಮುಖ್ಯ ಒಂದು ಸಾಧನವಾಗಿ ಅದನ್ನು ನಾವು ಭಾವಿಸಿಲ್ಲ. ಶಿಕ್ಷಣ ಕಲಿಸೋರು ಭಾವಿಸಿಲ್ಲ, ಶಿಕ್ಷಣ ಪಡ್ಕೊಳ್ಳೋರು ಭಾವಿಸಿಲ್ಲ. ಇದನ್ನು ನಾವು ಆತ್ಮವಿಮರ್ಶೆ ಮಾಡಿಕೊಂಡು ಹೇಳಲೇಬೇಕಾದಂಥ ಅನಿವಾರ್ಯ ಸ್ಥಿತಿ ಇದೆ. ಸಂಗಾಗಿ ಇಂಥ ಸಂದರ್ಭದಲ್ಲಿ, ಇಂಥದ್ದೊಂದು ಸಭಾಂಗಣದಲ್ಲಿ ಇಷ್ಟೊಂದು ಜನ ಈ ಮಠ ಮಠ ಮಧ್ಯಾಹ್ನ ಸೇರಿ ನಾವು ಸಾಹಿತ್ಯದ ಕಾರ್ಯಕ್ರಮದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀವಿ ಅಂದರೆ ಇದೊಂದು ವಿಶೇಷವಾದ, ಆ ಕಾರಣಕ್ಕೂ ಕೂಡ ನನಗೆ ಖುಷಿ ಅನಿಸಿದೆ. ಮತ್ತು ಇನ್ನೊಂದು, ಈ ಊರಿನಲ್ಲಿ ನಾನು ಅನೇಕ ಊರುಗಳಿಗೆ ಕಾರ್ಯಕ್ರಮಕ್ಕೆ ಹೋಗಿದ್ದೀನಿ, ಮಾತಾಡಿದ್ದೀನಿ. ಬಟ್ ಇದು ಬಾಗಲಕೋಟೆಗೆ ಬಂದಿರುವ ಮೊದಲ ಕಾರ್ಯಕ್ರಮ. ಮತ್ತು ಈ ಊರಿಗೆ ದಾರಿನಲ್ಲಿ ಹಾದೋಗಿದ್ದೆ, ಮತ್ತು ಇಲ್ಲಿದ್ದು ಇದನ್ನು ನೋಡಿ ನಿಮ್ಮ ಎದುರುಗಡೆ ನಿಂತು ಮಾತನಾಡುವ ಮೊಟ್ಟ ಮೊದಲ ಅವಕಾಶ. ಮತ್ತಿಲ್ಲಿ ಇರುವವರು ಎಲ್ಲರನ್ನು ಬಹುತೇಕರನ್ನು ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಅಂದರೆ ನಿಮಗೆ ಹೊಸಬರಿಗೆ, ಅಂದರೆ ಕೇಳಿದವ್ರಿಗೆ ಕೇಳಿ ಮಾತಾಡೋದಕ್ಕಿಂತಲೂ ಹೊಸದಾಗಿ ಕೇಳಿಸಿಕೊಳ್ಳುವ ಜನರ ಮುಂದೆ ನಿಂತು ಮಾತಾಡೋದು ಮತ್ತು ಖುಷಿ ವಿಚಾರ. ಸಂಗಾಗಿ ಅನೇಕ ಕಾರಣಗಳಿಗೋಸ್ಕರ ನನಗೆ ಈ ಕಾರ್ಯಕ್ರಮ ಖುಷಿ ಅಂತ ಅನಿಸುತ್ತೆ. ಕೃತಿ ಬಗ್ಗೆ ನಾನು ಮಾತಾಡ್ತೀನಿ ಕೊನೆಯಲ್ಲಿ. ಅದಕ್ಕಿಂತ ಮುಂಚೆ ಕೆಲವು ಮುಖ್ಯ ಅಂಶಗಳನ್ನು ನಾವು ಕೇಳಲೇಬೇಕು. ಆ್ಯಕ್ಚುಲಿ ಸರ್ ಒಂದು ಪ್ರಶ್ನೆ ಕೇಳಿದರು, ಅದು ಮುಖ್ಯ ಡಿಬೇಟ್ ಆಗಬೇಕಾದ ವಿಚಾರ ಸರ್. ಈಗ ಕರ್ನಾಟಕದಲ್ಲಿ 4 ಡಿಜಿಟ್ಗಿಂತ ಜಾಸ್ತಿ ಸಂಖ್ಯೆಯ ಲೇಖಕರು ಬರೀತಿದ್ದಾರೆ, ಉತ್ತರದ ರಾಜ್ಯಗಳಲ್ಲಿ ಹೆಚ್ಚು ಲೇಖಕರು ಇಲ್ಲ ಅನ್ನೋ ಮಾತನ್ನ ಹೇಳಿದರು. ಇದು ಗಂಭೀರವಾಗಿ ಚರ್ಚೆ ಮಾಡಬೇಕಾದಂಥ ವಿಚಾರ. ಯಾಕೆ ಹಿಂಗಾಗಿದೆ?
ಇದು ಉತ್ತರ ಮತ್ತು ದಕ್ಷಿಣ ಮಾತ್ರ ಅಲ್ಲ, ಕರ್ನಾಟಕದಲ್ಲೇ ಕರಾವಳಿ ವರ್ಸಸ್ ಬಯಲುಸೀಮೆ ಅಂತ ನೋಡಿದ್ರು ಕೂಡ ಇವತ್ತು ಹೆಚ್ಚು ಲೇಖಕರಿರೋದು ಬಯಲುಸೀಮೆನಲ್ಲಿ. ಬೀದರ್ನಿಂದ ಚಾಮರಾಜನಗರದವರೆಗೂ ಹೆಚ್ಚು ಬಯಲುಸೀಮೆನಲ್ಲಿ. ನಿಮಗೆ ಉತ್ತರ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಮಂಗಳೂರು ಜಿಲ್ಲೆ, ಈ ಪ್ರದೇಶದಿಂದ ಅತ್ಯಂತ ಕಡಿಮೆ ಸಂಖ್ಯೆ ಲೇಖಕರು ಬರ್ತಿದ್ದಾರೆ. ನಾನು ಅಲ್ಲಿದ್ದು ಕೆಲಸ ಮಾಡಿ ನಾನು ನೋಡಿದ್ದೀನಿ, ನನಗದರ ಅರಿವಿದೆ. ಯಾಕೆ ಅಲ್ಲಿಂದ ಕಡಿಮೆ ಸಂಖ್ಯೆ ಬರ್ತಿದ್ದಾರೆ? ಇದು ಬಹಳ ಮುಖ್ಯವಾದಂಥ ವಿಚಾರ. ಅಂದ್ರೆ ಯಾವ ನೆಲ ವೈಚಾರಿಕತೆಗೆ, ಸಂವಿಧಾನದ ಮೌಲ್ಯಗಳಿಗೆ ವಿರುದ್ಧವಾಗಿ ಸಾಗಿ ಧರ್ಮ, ಅದರ ಕೆಲವು ಟ್ರೆಡಿಷನಲ್ ಆದಂಥ ವಿಚಾರಗಳಿಗೆ ನಾವು ಒಳಪಡ್ತೀವೋ, ಒಳಪಟ್ಟ ಕೂಡಲೇ ಒಂದು ಕ್ರಿಟಿಕಲ್ ಆಟಿಟ್ಯೂಡ್ ಅನ್ನು ಕಳ್ಕೊತೀವಿ, ಒಂದು ವಿಮರ್ಶಾ ಪ್ರಜ್ಞೆಯನ್ನು ಕಳ್ಕೊತೀವಿ. ಆ ವಿಮರ್ಶಾ ಪ್ರಜ್ಞೆ ಸತ್ ಕೂಡಲೇ ಒಬ್ಬ ಕವಿ ಸಾಯ್ತಾನೆ, ಒಬ್ಬ ಓದುಗ ಸಾಯ್ತಾನೆ, ಒಬ್ಬ ಕತೆಗಾರ ಸಾಯ್ತಾನೆ, ಸಂಶೋಧನಾ ಜಗತ್ ಸಾಯುತ್ತೆ. ಸೊ ಲೇಖಕರಿಗೆ ಬೇಕಾಗಿರುವುದು ಅತ್ಯಂತ ಪ್ರಮುಖವಾದ ಒಂದು ಸೆನ್ಸ್, ಒಂದು ಪ್ರಜ್ಞೆ ಅಂದ್ರೆ ಅದು ವಿಮರ್ಶಾ ಪ್ರಜ್ಞೆ. ಯಾರಿಗೆ ವಿಮರ್ಶಾ ಪ್ರಜ್ಞೆ ಇರೋದಿಲ್ವೋ, ಮೊನಚಾಗಿರಲ್ವೋ, ಅವರು ಒಳ್ಳೆಯ ಕವಿಯೂ ಆಗಲ್ಲ, ಕತೆಗಾರನೂ ಆಗಲ್ಲ, ಅವರು ಸಂಶೋಧಕರು ಆಗಲ್ಲ, ಒಳ್ಳೆ ಭಾಷಣಕಾರರಂತೂ ಅಲ್ವೇ ಅಲ್ಲ. ನೀವು ಚಪ್ಪಾಳೆ ಹೊಡೆಯುವಂಥ ದೊಡ್ಡ ದೊಡ್ಡ ಭಾಷಣಕಾರರಾಗ್ಬೋದು, ಜನನ ಮೆಚ್ಚಿಸಿ ಚಪ್ಪಾಳೆ ಹೊಡೆಸ್ಕೊಳ್ಬೋದು, ಬಟ್ ಜನರನ್ನ ಥಾಟ್ ಪ್ರೊವೋಕಿಂಗ್ ಆಗಿ ಮಾಡಕ್ ಬರಲ್ಲ, ಅವರನ್ನ ವಿಚಾರವಂತರನ್ನಾಗಿ ಮಾಡಕ್ ಬರಲ್ಲ. ಸೊ ವಿಚಾರವಂತರನ್ನಾಗಿ ಮಾಡಬೇಕಾದ್ರೆ ಜನ ಯಾವ ವಿಚಾರಗಳನ್ನ ನಂಬಿದಾರೋ ಅವ್ರ ನಂಬಿಕೆಗಳನ್ನ ಪ್ರಶ್ನೆ ಮಾಡಬೇಕು. ಯಾಕಂದ್ರೆ ನಮ್ಮ ಸಮಾಜನೇ ಅಸಮಾನತೆಯ ಸಮಾಜ. ಹೆಣ್ಣು ಗಂಡು, ಮೇಲು ಕೆಳಗೆ, ನಗರ ಹಳ್ಳಿ, ಈ ಥರದ ಅನೇಕ ಬಗೆಯ ಅಸಮಾನತೆಗಳಿದಾವೆ. ಅದಕ್ಕೆ ನಾವು ಒಕ್ಕಿ ಹೋಗಿದ್ದೀವಿ, ಅದ್ರ ಜೊತೆಗೆ ಬೆರ್ತೋಗಿದ್ದೀವಿ, ಅದನ್ನು ಒಪ್ಪಿಬಿಟ್ಟಿದ್ದೀವಿ. ಆ ಒಪ್ಪಿರುವ ಸಂದರ್ಭಕ್ಕೆ ಇದು ಇರೋದೇ ಹಿಂಗೆ, ಈ ಸಮಾಜ ಇರೋದೇ ಹಿಂಗೆ ಅಂತ ಒಂದ್ಸಾರಿ ನಮ್ಮ ಅಭಿಪ್ರಾಯ ರೂಪ್ಕೊಂಡ್ರೆ ನಾವು ಯಾವುದನ್ನು ಪ್ರಶ್ನೆ ಮಾಡಲ್ಲ, ಎಲ್ಲವನ್ನೂ ಒಪ್ತೀವಿ. ಈ ಕಥೆನಲ್ಲಿ ಒಬ್ಬ ವೀರಪ್ಪ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತದೆ, ಅದು ಆಮೇಲೆ ಬಗ್ಗೆ ಮಾತಾಡ್ತೀನಿ ನಾನು. ಕರಪ್ಷನ್ ಅನ್ನೋದನ್ನ ನಾವು ಸಹಜವಾದ ನಿಯಮ ಅಂತ ಒಪ್ಪಿಬಿಟ್ರೆ ನಾವು ಅದನ್ನ ಸಹಜ ಅಂತ ಕೊಡ್ತೀವಿ, ತಗೋತೀವಿ, ಅದು ಏನು ಸಮಸ್ಯೆನೇ ಅಲ್ಲ. ಬಟ್ ಅದೊಂದು ತಪ್ಪು, ನೈತಿಕವಾಗಿ ತಪ್ಪದು, ಅದು ಅನೈತಿಕ ಚಟುವಟಿಕೆ ಅಂತ ಅನ್ಸಿದ ಕೂಡಲೇ.